ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು, ಧರ್ಮವ ದರ್ಪಕ್ಕೆ ಬಲಿ ಕೊಡೋ ದುರುಳರ ಅಳುವಿಗೆ ದೈವವು ಸೋಲದು. ಅಪ್ಪಳಿಸಿ ಧರೆಯನ್ನೇ ನುಂಗೋ ಘೋರ ಸಿಡಿಲು ಬಿಕ್ಕಳಿಸುತ್ತಾ ಭೂಮಿ ತಾಯ ಮಡಿಲ ಕೇಳಿತೇನೋ ಏ ಆ ಏ ಓ ರೇ ನಾ ಆರೆ ಆರೋ ನೇರಾ ನೀನೋ ರೇ. ಪ್ರಾಣವನು ಪರರು ಬೇಡಿದರೆತ್ತಿ ಕೊಡಬಹುದು, ಮಾನದಲ್ಲಿ ಮನವ ತಗ್ಗಿಸಲು ಬಹುದು. ಪ್ರಾಣನಾಯಕನಾದ ಆದಿಕೇಶವರಾಯ ಜಾಣ ಶ್ರೀಕೃಷ್ಣ, ಜಾಣ ಶ್ರೀಕೃಷ್ಣ.
ನಾನು ನಿಮ್ಮ ಜೊತೆ ಮಾತಾಡ್ತೇನೆ, ನಂಗೆ ಅದು ತಲೆಗೆ ಬಂತು. ಇವಾಗ ಇವತ್ತಿನ ಜನ್ರೇಷನಲ್ಲಿ ಹೇಗಾಗಿದೆ ಅಂತಂದರೆ, ಒಂದು ಹಿಟ್ ಸಿನಿಮಾ, ಒಂದು ಹಿಟ್ ಸಾಂಗ್ ಕೊಟ್ರು ಅಂತಂದರೆ ಅವ್ರನ್ನ ಅಟ್ಟಕ್ಕೇರ್ಸಿ ಕೂರಿಸ್ತಾರೆ. ಅವರು ಕೂಡ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ತಗೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆಬ್ವಿಯಸ್ಲಿ ಬೇಕಾಗತ್ತೆ, ನೆಕ್ಸ್ಟ್ ಪ್ರಾಜೆಕ್ಟ್ ಬೇಕಂತಂದರೆ ತಮ್ಮನ್ನು ತಾವು ಶೋಕೇಸ್ ಮಾಡ್ಕೊಳ್ಳೋವಂಥದ್ದು ಒಂದಿಷ್ಟು ಪ್ರಯತ್ನಗಳು ನಡೀಲೇಬೇಕಾಗತ್ತೆ. ಬಟ್ ನೀವು ಕಾಂತಾರದಲ್ಲಿ ಹಾಡಿದ್ರಿ, ಅದಾದಮೇಲೆ ಚಾಪ್ಟರ್ 1 ಎಲ್ಲೂ ಕಾಣಿಸ್ಕೊಳ್ಳಿಲ್ವಲ್ಲ, ಅಟ್ಲೀಸ್ಟ್ ಇವರೇ ನಾವು ಕಾಂತಾರ ಹಾಡು ಹಾಡ್ದೋರು ಅಂತ ಅಟ್ಲೀಸ್ಟ್ ನಾವು ಗುರ್ತಿಸೋದಕ್ಕಾದ್ರೂ ನೀವು ಕಾಣಿಸ್ಕೋಬೇಕಾಗಿತ್ತಲ್ಲ ಅಂತ.
ಸೊ ಅದು ನನಗೆ ಗೊತ್ತಿಲ್ಲ ಹೇಗೆ ಹೇಳೋದು, ಬಟ್ ನಾನು ಇರೋದು ಹೀಗೆ. ನನಗೆ ನನ್ನ ಜೀವನದಲ್ಲಿ ಏನೋ ಬೇಕು, there is nothing like after I met ನನ್ನ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ ಗುಹಾಜಿ ಅಂತ ಹೇಳ್ತೀನಲ್ಲ, ಅವ್ರನ್ನ ಭೇಟಿ ಆದಮೇಲೆ ನನ್ನ ಜೀವನದಲ್ಲಿ ನನ್ನ ಒಳಗೆ ಯಾವುದೇ ಆ ಥರ ಒಂದು ರೀತಿಯಾದಂತಹ ಒಂದು ಏನೋ ಒಂದು there is nothing which is like ಏನೋ ಕನೆಕ್ಟ್ ಆಗಿಲ್ಲ, ಅದನ್ನು ಫಿಲ್ ಮಾಡಬೇಕು ಆ ಸರ್ಕಲ್ ಅನ್ನುವಂಥ ಸ್ಪೇಸ್ ನನ್ನ ಇಂಟರ್ನಲ್ ಮೆಂಟಲ್ ಫ್ರೇಮಲ್ಲಿ ಇಲ್ವೇ ಇಲ್ಲ. He is my center of my life.
hmm hmm
If there is anything, I will talk to him because he is living.
Hmm
And many of the problems which I think as problems or ಈ ಸಮಾಜದಲ್ಲಿ ನಮ್ಮ ಒಂದು ಇಮೇಜರಿ ಇರುತ್ತೆ, ಆ ಇಮೇಜರಿನ ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ ನಾವು ಸದಾ ಕಷ್ಟಪಡ್ತಾ ಇದ್ದೀವಿ. But we don't know that without our knowledge we are enslaved by the dynamics of the social circle.
hmm hmm
ಸೊ ಇವಾಗ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, Instagram, Facebook, that, this, it's not that I don't know, ಗೊತ್ತಿದೆ.
ಹ್ಮ್
ಬಟ್ ಅಲ್ಲಿ ಅಟೆನ್ಷನ್ ಕೊಡುವಂತಹ ರೀತಿಲಿ, ನನ್ನ ಒಂದು ಸೆಲ್ಫ್ ಇಮೇಜರಿಗೆ ಅಟೆನ್ಷನ್ ಕೊಡುವ ರೀತಿಯಲ್ಲಿ ನನಗೆ ಮೊಮೆಂಟಮ್ ಅಂತರಂಗದಿಂದ ಬರೋದಿಲ್ಲ. Rather I would like to spend time with him and be like, ಏನಂತಾರೆ ಅದರಲ್ಲಿ, ನನ್ನನ್ನು ನಾನು ಕಳ್ಕೊಳ್ಳೋ ಒಂದು ಜರ್ನಿಲಿ ಯಾವಾಗಲೂ ಇರ್ತೀನಿ, because certain ಅನುಭವಗಳು ಅವರ ಒಡನಾಟದಿಂದ ಆಗಿದೆ. ಅದು ಒಂದು ನನ್ನ ಒಂದು ಗುಣದ ಇದು.
ಹ್ಮ್ ಹ್ಮ್ ಹ್ಮ್
But it's not that I am out of the trend, I don't know all these things. I know these things, but I don't very actively participate to engage my concepts or all these things. But I'm happy when an opportunity comes, I work as a musician, as an ordinary musician like everybody. ಇವಾಗಿರೋದು ಈ ಕಾಲದಲ್ಲಿ ಟ್ಯಾಲೆಂಟ್ ಎಕ್ಸ್ಪ್ಲೋಷನ್ ಖಂಡಿತ ಇದೆ. There is an explosion of skill everywhere, and ಇದು ಪ್ರಕೃತಿಯ ಮಿರಾಕಲ್ ಇದು.
hmm.
Nature, mother nature is creating such talents and it is expressing through different individuals. I came from a different, maybe little different generation, maybe sandwich generation. ನಾನು 86 ಬಾರ್ನ್. ಸೊ ನಾವು ಕೇಳ್ಕೊಂಡು ಬಂದಿದ್ದ ಸಂಗೀತ ಎಲ್ಲ ನಾವು ಬೆಳ್ಕೊಂಡು ಬಂದಿದ್ದ ಟೈಮಲ್ಲಿ ತುಂಬ ಇಂಟೆನ್ಸ್ ಆಗಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ. ನನ್ನ ಮನೆತನದಲ್ಲಿ ನಾನು ಬೆಳ್ಕೊಂಡ್ ಬಂದಿದ್ದು, ನಮ್ಮ ಮನೆಯವರೆಲ್ಲ ಹಾಡ್ತಾ ಇದ್ದಿದ್ದು ಸಂಕೀರ್ತನೆಗಳು, ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಹಿನ್ನೆಲೆಯಲ್ಲಿ ಇದ್ದಿದ್ದು. ಸೊ ನಾವು ತುಂಬ ಇಂಟೆನ್ಸ್ ಆಗಿ ಅಂಥ ಸಂಗೀತನ ಕೇಳ್ಕೊಂಡ್ ಬಂದ್ವಿ. ಸೊ ಬಹುಶಃ we lived that kind of life also, and we are also seeing the next Gen Z ಅಂತೆಲ್ಲ ಹೇಳ್ತಾರಲ್ಲ ಇವಾಗಿನ next generation. But it is an amazing thing and it's all the play of mother nature. ನಾವು ಯಾರಿಲ್ಲಿ? It is creating the talents and it is expressing, and where it is going, who nobody knows. So ಆ ರೀತಿಲಿ I am pretty satisfied in doing my part, whichever comes to me. And ನೀವೇ ಹೇಳ್ದಂಗೆ karma song ತಾನಾಗ್ ತಾನೇ ಅದು ತೊಗೊಂಡೋಗಿರೋದು. ಸಂಗೀತದ ಶಕ್ತಿಯಿಂದ ಆ ಕಂಪೋಸಿಷನ್ ಹಂಗಿದೆ, ನಾನು ಅದರಲ್ಲಿ ಒಂದು ವಾಯ್ಸ್ ಆಗಿದ್ದೀನಿ, I am an instrument in the song. ಜನಗಳಿಗೆ ಅದು ಎಲ್ಲೋ ಕನೆಕ್ಟ್ ಆಗಿದೆ and it is taking its own, and if it has to be recognized, it will be recognized. Mother nature will take the course of things the way it wants. So we are just a part. We are musicians and we are trying to do our part.
So ನಿಮ್ಮ ಜೊತೆ ಇಷ್ಟೇ ಕನ್ವರ್ಸೇಷನಲ್ಲಿ ನನಗೆ ಒಂದು ಅನಿಸಿದ್ದು ಅಂತಂದರೆ, ಅಕಾರ್ಡಿಂಗ್ ಟು you success ಮತ್ತು ಸೆಲೆಬ್ರೇಷನ್ ನೀವು ತುಂಬ ಬೇರೆ ಥರ ತಗೊಳ್ತೀರಾ ಅಂತ.
It is just ಇವಾಗ ಸಕ್ಸಸ್ ಸೆಲೆಬ್ರೇಷನ್ ನಾನು ನುಂಗಿದ್ರೆ ನನ್ನ ಮನಸ್ಸಲ್ಲಿ I am enslaved from the social dynamics.
ಹ್ಮ್
ನನ್ನ ಚೈಲ್ಡ್ಹುಡ್ಡಿಂದ, ಅದು ಚೈಲ್ಡ್ಹುಡ್ ಅನ್ನೋಕ್ಕಿಂತ ನನ್ನ ಕಾಲೇಜ್ ಡೇಸ್ ಅರೌಂಡ್ 17-18 ನನ್ನ ಅಂತರಂಗದ ಘರ್ಷಣೆನೇ ಇದು. Because ನಾನು ಅಕ್ಕಪಕ್ಕದ ವಾತಾವರಣದಲ್ಲಿ ನೋಡ್ಕೊಂಡ್ಬಂದಿದ್ದು, ಹೇಳೋದೊಂದು ರೀತಿ, ಜೀವನದಲ್ಲಿ ಬದುಕೋದೊಂದು ರೀತಿ.
ಹ್ಮ್
ನಾನು ಅದನ್ನು ತುಂಬ ಚಿಕ್ಕ ವಯಸ್ಸಿಂದನೇ ನಾನು ಅದನ್ನು ಒಂಥರ I was fighting with it. So ಒಂದು ತಾರತಮ್ಯತೆ ಈ ಅಂತರಂಗದ ಬದುಕಿಗೂ ಬಹಿರಂಗದ ಬದುಕಿಗೂ ಯಾಕೆ ಈ ಥರ ಇಲ್ಲ, ಯಾಕೆ ಈ ಥರ ಈ ಘರ್ಷಣೆಯಲ್ಲೇ ಬದುಕೊಂಡು ಬಂದವನು. ಬಟ್ ನಾನೊಂದು ಕಲಾವಿದ, ಕಲಾವಿದ ಅಂದರೆ ಆರ್ಟಿಸ್ಟ್, ಸಮ್ ಟ್ಯಾಲೆಂಟ್ ಮ್ಯೂಸಿಕಲಿ ಇರೋದ್ರಿಂದ music was one expression I am trying to learn and express myself. But this thing inside was always there. ಯಾಕೆ ಒಂದು ತಾರತಮ್ಯತೆ ಇಲ್ಲ, ನನ್ನಲ್ಲೂ ಇಲ್ಲ, ಅಥವಾ ಈ ನನ್ನೊಳಗೂ ಅಥವಾ ಹೊರಗೂ ಎಲ್ಲಿದೆ, where is the problem, where shall I find that internal peace, or there is some kind of an orderliness, ಯಾವ ರೀತಿ ಅಂತ ಇದು ಘರ್ಷಣೆ ರೀತಿಲೇ ಆಗೋದು.
hmm hmm
So and everywhere around every information is there. ಸಂಗೀತ ಅಂತ ಹೋದರೆ ಸಂಗೀತದ ಒಳಗೇನೆ ಸಾವಿರ, ಸಂಗೀತ is very pure, it's the purest form of communication, music.
hmm
But when it comes to musicians and music industry, it's again dealing with human mind. They are not very different people. They are also part of the same human dynamics and they have their own struggles, and it is more dangerous. ನಮ್ಮ ಮಾಸ್ಟರ್ ಹೇಳೋ ಪ್ರಕಾರ ಒಂದು ಯಾವ್ದಾದ್ರು ಒಂದು ಮಾದಕ ವಸ್ತುಗೆ ಅಡಿಕ್ಟ್ ಆಗಿರೋನ್ಗಿಂತ the most powerful poison is the reward you unconsciously seek when you from a people and the society, so that you are a slave basically, you are not free.
ಹ್ಮ್ Hmm hmm hmm
And ನಮ್ಮ ದಾಸರು, ನಮ್ಮ ಕಬೀರ್ ಆಗಲಿ, ಮೀರಾ ಆಗಲಿ, ಪುರಂದರದಾಸರು, ಅಲ್ಲಮ ಪ್ರಭು, ಇವರು ಅವರು ಸರ್ವಜ್ಞ, ಇವರೆಲ್ಲ ಬಂದವರು, they expressed music reverse. ಅವ್ರಿಗೆ ಫ್ರೀಡಮ್ ಬಂದಾದ್ಮೇಲೆ ಮಾಡಿದ್ರು. It's reverse ಇಲ್ಲಿ. So it's like we are trying to find freedom and struggling. ಆ ಸ್ಟ್ರಗಲಲ್ಲಿ ಏನೋ ಹಾಡು ಬರ್ತಾ ಇದೆ ಹಿಂಗಾಗಿ ನನ್ನ ಜೀವನದ ಪ್ರಕಾರ ನಾನು ಹೇಳ್ತಾ ಇದ್ದೆ. I am not universalising anybody.
Okay, yes.
This was my and at the same time I am seeing people. I see very ತುಂಬ ವಿವೇಕಶೀಲರು ಅಂಥವ್ರನ್ನೂ ನೋಡ್ತಾ ಇದ್ದೀನಿ, ಇಂಟೆಲೆಕ್ಚುವಲ್ಸ್ನ ನೋಡ್ತಾ ಇದ್ದೀನಿ. ಮೂವಿ ವರ್ಲ್ಡಲ್ಲಿ I am a huge fan of Uppi sir, and ಅವರು ಅದೇ ವಿಚಾರನ ಹೇಳ್ತಾ ಇದ್ದಾರೆ actually, but in his own rustic way he's telling, but he's telling the same things.
Hmm
And I had so many question, is he really living the way he's putting in the movie?
hmm hmm
ಅದೆಲ್ಲ questions. But because what is more important for me is the way I live and not what I am projecting. ಇವಾಗ ಪ್ರೊಜೆಕ್ಟ್ ಮಾಡ್ಬೋದು ಈ ಥರ ಕ್ಯಾಮ್ರಲ್ಲೆಲ್ಲ, I am like this, I am like that ಅಂತ. But what at the end of the day I go and sleep like everybody.
hmm
ನನ್ನ ಒಳಗಡೆ ಒಂದು ಆತ್ಮಸಾಕ್ಷಿ ಅಂತ ಇರುತ್ತಲ್ಲ, ಅಲ್ಲಿ ಒಬ್ಬ ಹೇಳ್ತಾ ಇರ್ತಾನೆ ಯಾವಾಗಲೂ, ನೀನು ಬದುಕೋ ರೀತಿ ಆಚೆ ಮತ್ತು ಒಳಗಡೆ ಇರುವಂತಹ ಒಂದು ಇದರಲ್ಲಿ ಮ್ಯಾಚಿಂಗ್ ಆಗ್ತಾ ಇದೆಯೋ ಇಲ್ವೋ ಅನ್ನೋದು. ನನಗದು ತುಂಬ ಸ್ಟ್ರಾಂಗ್ ಒಳಗಡೆ, ಅದು ನಾವು ಅಂತರಂಗದಲ್ಲಿರುವಂತಹ ಒಂದು ಆತ್ಮಸಾಕ್ಷಿ ತುಂಬ ಕಾಡ್ತಾ ಇತ್ತು ಆವಾಗ.
hmm hmm
There should be some harmony ಒಳಗಡೆಗೆ ಹೊರಗಡೆಗೂ. That is my only life. ಅದು ಸಿಕ್ಕಿದ್ರೆ ಆಮೇಲೆ music is one expression, somebody will express something, ಡ್ಯಾನ್ಸಿಂದನೋ ಇನ್ನೊಬ್ರು ಯಾರೋ ಒಂದು politician, everybody are expressing something. But this is very important for me as a human being first, ನನ್ನ ಫ್ರೀಡಮು. ಆವಾಗ ಈ ರೀತಿ I was exposed to lot of spiritual texts, reading other ಇದು somehow after 10-15 years of struggle ಅಂದರೆ ನಾನು 16 17ಇಂದ ಒದ್ದಾಟ ಇದು, 16th ಇಯರಿಂದ ನಾನು ಇಮ್ಯಾಜಿನ್, ಆವಾಗೆಲ್ಲ ಫಸ್ಟ್ PUC ಓದ್ತಾ ಇರ್ತೀವಿ.
ಹ್ಮ್
ಆ ಟೈಮಿಂದ ಈ struggle. When I was 30 I met this person which took to a different course, and ಈ ಸವ್ಯಸಾಚಿ ಗುಹಾನೋ ಮನುಷ್ಯನ ಮೀಟ್ ಮಾಡ್ದಾದ್ಮೇಲೆ ಅದು ಎಲ್ಲದಕ್ಕೂ ಒಂದು ರೀತಿ ಅನುಭವಾತ್ಮಿಕವಾಗಿ ಉತ್ತರಗಳು ಸಿಗೋಂಗೆ ನನಗಾಯಿತು. ಸೊ ಅದನ್ನು ನಾನು ಯಾರಿಗೂ ಕೊಡ್ಲಿಕ್ಕಾಗೋವಂಥ ವಿಷಯ ಅಲ್ಲ, ಅದೆಲ್ಲರಲ್ಲೂ ಇರೋದೇ ಅದು.
ಹ್ಮ್
ಬಟ್ ಆ ಸ್ಟ್ರಗಲ್ಲು, ಆ ರೆಸ್ಟ್ಲೆಸ್ನೆಸ್ಸು, ಆ ಒಂದು ಇದೆಲ್ಲ ಅವರು ಅಕ್ನಾಲೇಜ್ ಮಾಡಿದ್ರು, ಇದು ತಪ್ಪಲ್ಲ. ನಮಗೇನಾಗ್ತಾಯಿತ್ತು ಆ ಟೈಮಲ್ಲಿ, ಈ ಸ್ಟ್ರಗಲ್ ತಪ್ಪು, ಎಲ್ಲ ಕಡೆ ನೀ ಪೀಸ್ಫುಲ್ ಆಗಿರಬೇಕು, ಯಾಕೆ why is this conflict, but conflict is natural ಅಂತ ಅವರು ಅಕ್ನಾಲೇಜ್ ಮಾಡಿ, ಒಬ್ಬ ಸಂಗೀತಗಾರನಿಗೆ ಇದು ಜಾಸ್ತಿ ಗೊತ್ತಾಗುತ್ತೆ because you're an artist.
ಹ್ಮ್
So in ಆರ್ಟಲ್ಲಿ ಅದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಎಕ್ಸ್ಪ್ರೆಷನಲ್ಲಿ ಈ ಥರ ಒಂದು ಕಾನ್ಫ್ಲಿಕ್ಟ್ ಇದ್ದಾಗ ಕಷ್ಟ ಆಗುತ್ತೆ ಒಬ್ಬ ನಾರ್ಮಲ್ ಮನುಷ್ಯನಿಗೆ. ಸೊ ಅದರಲ್ಲಿ ನಿನ್ನಲ್ಲಿ ಏನೇನಾಗ್ತದೆ it's all ಸಹಜ ಅಂತ ಅಕ್ನಾಲೇಜ್ ಮಾಡಿ ಒಂದು ತಾಯಿಯ ರೀತಿಲಿ ನನ್ನ ತಗೊಂಡು, ಆ್ಯಂಡ್ ಸರ್ಟನ್ ಅನುಭವಗಳು ಅವ್ರ ಜೊತೆ ಭಾಳ ಸ್ಪೆಷಲ್ ಆಗಿ, ನನಗೆ ಸ್ಪೆಷಲ್ ಅನ್ನೋಕ್ಕಿಂತ very very deeply which made some inside my life. And ಅದರಿಂದ ನಾನು ಹಾಡುಗಳನ್ನ ಬರೆಯೋಕ್ಕೆ ಶುರು ಮಾಡಿದೆ, ಹಾಡುಗಳನ್ನ ಹಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್
ಅದೇ ಪ್ರಾಸೆಸ್ಸಲ್ಲಿ ಸೈಮಲ್ಟೇನಿಯಸ್ಲಿ ಸಿನಿಮಾ ಕಡೆಯಿಂದ ಒಂದಷ್ಟು ಆಫರ್ಸ್ ಬಂತು. I didn't ask anybody, naturally happened. And people like you are coming and telling that you are ಹಾಡ್ತಾ ಇದ್ದೀರಿ, but I am doing that from long time.
hmm
ಸಂತರ ಹಾಡುಗಳನ್ನ ಅಥವಾ ಈ ಥರ ಒಂದು free expression of some people ನನಗೆ ಕನೆಕ್ಟ್ ಆದಾಗ I try to express in my music. I have done almost 60-70 songs, compositions, ಅದನ್ನೆಲ್ಲ ಪ್ರೊಡ್ಯೂಸ್ ಮಾಡ್ತಾ ಇರ್ತೀನಿ ನನ್ನ ಒಂದು ಚಾನಲಿಂದ, ಸುರ್ ಪ್ರೊಡಕ್ಷನ್ಸ್ ಅನ್ನುವ ಚಾನಲಿಂದ.
hmm
So I keep doing this, my journey, life abiding ಅನ್ಬೋದು, ಸಮಥಿಂಗ್ ಕನೆಕ್ಟೆಡ್ ಟು ರಿಯಾಲಿಟಿ.
hmm okay.
ಇದು ಅಧ್ಯಾತ್ಮ ಅಂದರೆ ಆಧ್ಯಾತ್ಮಿಕ ಅಲ್ಲ, ರಿಲಿಜಿಯಸ್ ನೋ, ಧಾರ್ಮಿಕ ಧಾರ್ಮಿಕನೂ ಅಲ್ಲ, ಯಾವುದಕ್ಕೆ ಅಂತ ಹಾಕ್ಲಿಕ್ಕಾಗಲ್ಲ. But it is very life abiding. ಇದು ನಿಮ್ಮಲ್ಲೂ ಇದೆ, ಎವ್ರಿ ಹ್ಯೂಮನ್ ಬೀಯಿಂಗಲ್ಲಿ ನಡೀತಾ ಇರುವಂಥ ಒಂದು ವಿಚಾರ, life abiding. So that I found is the most healthiest form of living. If a person ಒಂದು ಬದುಕಿನ ಒಂದು ಇದರಲ್ಲಿ, ಒಂದು ಲೈಫ್ ಸ್ಪ್ಯಾನಲ್ಲಿ, if somebody can find this order, I think that is the only luck according to me in my life.
hmm
So at least ನನ್ನ ಜೀವನದಲ್ಲಿ I am very lucky to find a person like him, and he's been behind me, and opportunities ಫಿಲಮಲ್ಲಿ ಬರ್ತಾ ಇದೆ. I deal with different musicians, classical, ಅದು music is the only way. ಅವ್ರು ನನಗೆ, by the way I want to tell you, ಆ ಕಾನ್ಫ್ಲಿಕ್ಟಲ್ಲಿ ಇದ್ದಾಗ ಒಂದೇ ಅವ್ರು ನನಗೆ ಸಲಹೆ ಕೊಟ್ಟಿದ್ದು, ವೆಂಕಿ, ನೀನು ಯೋಚನೆ ಮಾಡಬೇಕು ಅಂತಿದ್ದರೆ ನಿನ್ನ ಜೀವನದಲ್ಲಿ, ನಿನ್ನ ಚಿಂತನೆ, ಯೋಚನೆ, ವಿಚಾರ ಮಾಡೋದಿದ್ದರೆ only do connected to music, rest of the thing don't think.
hmm
ಆವಾಗ ಅಲ್ಲಿ ತನಕ ನಾನು ಇಷ್ಟೆಲ್ಲ ಸಾಧನೆ ಮಾಡಿದ್ದೀನಿ, ಇಷ್ಟೆಲ್ಲ ಆಧ್ಯಾತ್ಮಿಕ ಇದನ್ನು ಓದ್ಕೊಂಡು ಬಂದಿದ್ದೀನಿ, ಇದು ಮಾಡಿದ್ದೀನಿ, ಅದು ಮಾಡಿದ್ದೀನಿ, ಇದು ಮಾಡಿ ಎಲ್ಲ, ಹಂಗಂದ್ರೆ ಅಷ್ಟೇನಾ, ಬರೀ ಮ್ಯೂಸಿಕ್ ಬಗ್ಗೆ ಯೋಚನೆ ಮಾಡ್ಬೇಕು ಅಷ್ಟೇನಾ? ನಮಗೆ ಗೊತ್ತಿಲ್ಲ ಬರೀ ಮ್ಯೂಸಿಕ್ ಅಂದರೆ ಎಷ್ಟು ನಮಗೆ ನನ್ನ ಅಕ್ಕಪಕ್ಕದ ಸಮಾಜ ಹೆಂಗೆ ಕಲುಷಿತಗೊಳಿಸಿರುತ್ತೆ ಅಂದರೆ ನಮ್ಮ ತಲೆಯೊಳಗೆ. ಬರೀ ಸಂಗೀತ ಮಾಡ್ತಾ ಇದ್ದವ್ರು ನಾವು ಚಿಕ್ಕ ವಯಸ್ಸಲ್ಲಿ, ಸ್ಲೋಲಿ ಈ ಸ್ಟ್ರಗಲ್ನ ನಾವು ನೋಡಿರೋರು. ಅಂದರೆ ಸಂಗೀತದಿಂದ ಹೆಂಗೆ ನನ್ನ ಸಂಗೀತನ ನಾನು ಉಪಯೋಗ ಮಾಡಿಕೊಂಡು ಫೇಮಸ್ ಹೆಂಗಾಗೋದು ಅಥವಾ ಹೆಂಗೆ ನಾನು ಇದು ಮಾಡೋದು, ಇದೆಲ್ಲದನ್ನು ನಾನು ನೋಡ್ಕೊಂಡು ಬಂದವನು.
ಹ್ಮ್.
ಏನು ಮಾಡ್ತಾ ಇದ್ದೀನಿ ನಾನು ಅನ್ನೋದು ಅದೇ ಘರ್ಷಣೆ ಆಗಿದೆ. ಸಂಗೀತ ಘರ್ಷಣೆ ಯಾವತ್ತೂ ಆಗಿಲ್ಲ.
ನಾನೇನು ಮಾಡ್ತಾ ಇದ್ದೀನಿ ಅನ್ನೋದು ಘರ್ಷಣೆ.
ಸೊ ಸಂಗೀತನೇ ಎಲ್ಲ, ಅದೇ ಎಂಡ್ ಅಂತ ನೋಡ್ಕೊಳ್ಳದೆ ಸಂಗೀತನ ಒಂದು ಮಾಧ್ಯಮವಾಗಿ ಇಟ್ಕೊಂಡು ನಾನೇನು ಮಾಡ್ಕೊಳ್ಬೋದು ಅಂತ ನನ್ನ ಒಂದು ಇಮೇಜಿಗೆ ಮಾಡ್ಕೊಳ್ಳೋದು ಬೇರೆ.
ಹ್ಮ್ ಹ್ಮ್ ಹ್ಮ್
So some people, for many people it is unconscious, ಅವ್ರಿಗೆ ಗೊತ್ತಿಲ್ಲ. ಬಟ್ ನನಗದು ಮುಖದ ಮೇಲೆ ತುಂಬ ಸ್ಟ್ರಾಂಗ್ ಆಗಿ ಬರ್ತಾ ಇತ್ತು. This is your cheating yourself, come on. So ನೀನು ಸಂಗೀತನ you are using like medium to sell yourself. Why? Enjoy. If you are enjoying yourself, you enjoy yourself. It's like that's how. ಅದೇ ಎಲ್ಲ ಕಡೆ ಸಂತರು ಅವರೆಲ್ಲ ಹಾಗೆ, ತ್ಯಾಗರಾಜರ ಕತೆ ಅವ್ರದ್ದೆಲ್ಲ ಕೇಳಿದಾಗ ಅದೇ ನಮಗೆ ಬರ್ತಾ ಇದ್ದಿದ್ದು.
ಹ್ಮ್
So this became a huge thing and finally it all went around 2016 after few years it all settle down slowly and I am doing, things are coming, I do everything.
hmm hmm.
I only can think about music. Apart from that I can't do anything. Whatever form I know, I do, that's it.
Okay. So music ಅಂದ ತಕ್ಷಣ ಒಂದಿಷ್ಟು ಜನರಲ್ಲಿ ಏನಾಗತ್ತೆ ಅಂತಂದರೆ, ಪೇರೆಂಟ್ಸ್ ಮಕ್ಕಳ ತಲೆಗೆ ತುಂಬ್ತಾರೆ, ನೀನು ಮ್ಯೂಸಿಕ್ ಕಲಿಬೇಕು, ನೀನು ಮ್ಯೂಸಿಕಲ್ಲಿ ಈ ಥರದೊಂದಿಷ್ಟು ಸಾಧನೆ ಮಾಡಬೇಕು ಅಂತ. ಇನ್ನೊಂದು ಮಕ್ಳಿಗೆ ಇನ್ನೊಂದು ಸಲ ಒಂದು ಪಾರ್ಟ್ ಆಫ್ ಮಕ್ಳಿಗೆ ಏನಾಗುತ್ತೆ, ಇಲ್ಲ ನಾನು ಮ್ಯೂಸಿಕನ್ನು ಕಲಿಬೇಕು, ಅವರೇ ಸೆಲ್ಫ್ ಇಂಟ್ರೆಸ್ಟ್ ಮೇಲೆ ಅವರು ಮ್ಯೂಸಿಕ್ಕನ್ನು ಸ್ಟಾರ್ಟ್ ಮಾಡ್ತಾರೆ. ಸೊ ನಿಮಗೆ ಬಂದಾಗ ನಿಮಗೆ ಮ್ಯೂಸಿಕ್ನ ಕಲಿಬೇಕು ಅಂತ ಅನ್ಸಿದ್ ಯಾಕೆ? ಆ ಒಂದು ಕ್ವಾಲಿಟಿ ಏನು ನೀವು ಕಂಡ್ಕೊಂಡ್ರಿ ನಿಮ್ಮಲ್ಲಿ ಅಂತ?
ನಾನು ಹೇಳಿದೆ, 16th ಇಯರಲ್ಲಿ ನಾನು ಮನೆ ಬಿಟ್ಟು ಹೊಡೋದೆ ಮ್ಯೂಸಿಕ್ಗೋಸ್ಕರ. ಮನೇಲಿ ಯಾರಿಗೂ ಹೇಳದೆ ಕೇಳಿದೆ.
ಹ್ಮ್
This really a fact, because ನಮ್ಮ ಮನೇಲಿ ಆವಾಗ ಅಫ್ಕೋರ್ಸ್ ಇದೆಲ್ಲ ಕಾಲೇಜ್ ಡೇಸ್, ಇಂಜಿನಿಯರ್ ಆಗಬೇಕು ಅದು ಇದು ಒಂಥರ pressure. So I was a good student till then, but ಆಮೇಲೆ ಈ music overtook and I totally lost interest in studies and all.
hmm
So ಆ ಟೈಮಲ್ಲಿ ಈ pressure was there and comparison always is there in the family. ಅವ್ನು ನೋಡಿ ಎಷ್ಟು ಚೆನ್ನಾಗಿ ಓದ್ತಾನೆ, ಇವ್ನು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾನೆ, ನೀನು ಮಾಡಬೇಕು ಅದು. So it's like basically I have to totally adhere to their dreams. What is my dream ಅನ್ನೋದು ಎನಿವೇ ನಮಗೆ ಗೊತ್ತಿರಲ್ಲ ಆ ಏಜಲ್ಲಿ, but something is pulling me.
ಹ್ಮ್
ಈ ಸ್ಟ್ರಗಲಲ್ಲಿ I told no ಅಂತೇಳಿ 16th year I ran away from the house to learn tabla from a master called Shubhankar Banerjee. He is no more unfortunately, ಅವರು ಕೋವಿಡಲ್ಲಿ ತೀರ್ಕೊಬಿಟ್ರು. ಬಟ್ ಅವ್ರ ಜೊತೆ ಒಂದು ಅದ್ಭುತವಾದ ಒಡನಾಟ ಆಯ್ತು. ಸಂಗೀತಕ್ಕೋಸ್ಕರ ಬರೀ ತಬಲಾ ಕಲಿಬೇಕು ಅಂತ I went and stayed there for long.
ಹ್ಮ್
ಅವಾಗವಾಗ ಹೋಗ್ತಾ ಇದ್ದೆ ನಾನು. ಟೈಮಲ್ಲಿ ಮನೆಯೆಲ್ಲ ತುಂಬ ಶಾಕ್, ಅಂದರೆ ಏನು ಇದು ಮ್ಯೂಸಿಕ್ಕಿಂದ ಏನು ಮಾಡ್ಬೋದು ನೀನು ಈ ಆ ಕಾಲದಲ್ಲಿ? I am telling around 2002, it's like how many years ನಾವು.
hmm
ಸೊ Almost 20 years ಮೇಲೆ, 23 years. So 2002ನಲ್ಲಿ I ran away from the house to do music and pursue music. ಆವಾಗ ನಂಗೆ ಏನಾಗುತ್ತೆ ಗೊತ್ತಿಲ್ಲ, ಮ್ಯೂಸಿಕ್ ಮಾಡ್ತೀನಿ ಅನ್ನೋ ರೀತಿಲಿ. Slowly my parents and family, okay, they accepted, okay okay ಅಂತ.
hmm hmm.
ಆ್ಯಂಡ್ ಲೈಫ್ ಅದೇ ಹೇಳ್ತೀವಲ್ಲ, life has some mysterious power. If you are passionate and ನೀವು ಇನ್ನೋಸೆಂಟಾಗಿ ಮುಂದೆ ಹೋದರೆ ಹೆಂಗೋ ಅದು ತಳ್ಕೊಂಡು ಹೋಗಿ ಜೀವನ ಕೊಡುತ್ತೆ. So I don't have any regrets with whatever I went. ಆ ಟೈಮಲ್ಲಿ ನಮ್ಮ ಜೊತೆಗಿದ್ದವರೇ ಎಷ್ಟೋ ಜನಕ್ಕೆ there was A doubt, ಎಲ್ಲರಿಗೂ ಒಂದು ಅನ್ಸರ್ಟನಿಟಿ ಇರುತ್ತೆ, and uncertainty is very uncomfortable. ನಮ್ಗೆ ಯಾವಾಗಲೂ ಸರ್ಟನಿಟಿ ಬೇಕು ಲೈಫಲ್ಲಿ. ನೋಡೋಣ ಅಂದರೆ ಸ್ವಲ್ಪ ಯಾಕೋ ಕರೆಕ್ಟ್ ಏನೋ ಪ್ರಾಬ್ಲಮ್ಮು, ನೋಡೋಣ ಅನ್ನೋದಿಲ್ಲ. So we don't like to do that. But I told future, let see, ನಂಗೆ ಇವಾಗ something is pulling me to do something, ಇವಾಗ this process is important.
ಹ್ಮ್
ಹಾಗೆ ನಾನು ಗುಹಾಜಿ ಜೊತೆಗಿದ್ದಾಗ ಹೇಳ್ತೆ, ಏನಪ್ಪ ಹೆಂಡತಿ ಮಕ್ಕಳೆಲ್ಲ ಬಿಟ್ಟು ನೀನು ಆರಾಮಾಗಿ ಹೆಂಗಂದ್ರೆ ಹೆಂಗೆ ಹೋಗ್ಬಿಡ್ತೀಯ, ಫೀಲ್ಡಲ್ಲೂ ಏನೋ ಆಪರ್ಚುನಿಟಿ ಬಂದರೆ ಅದೇ something I feel is it's very important, it's very life about, how can I explain this thing to anybody?
Hmm hmm
And as an adult individual I have, ನಾನೇನು ಸೋಷಿಯಲ್ ನಾರ್ಮ್ಸ್ನ ಬ್ರೇಕ್ ಮಾಡ್ತಾಯಿಲ್ಲ, I am doing something which is very important to me. So that's how I did then when I was young.
hmm
So ಈ ಟ್ರೈಟ್ ಇದೆ, it might be little crazy, but I can't do any other thing. But that craziness never left me. I am very lucky that that kind of a craziness help me to come back to whatever it is inside my life. ಆಚೆ ನೀವು ನೋಡ್ಬೋದು whatever I am, but how can I show what is inside working? So it's an internal struggle and you have to come out in your own way. If you are lucky, life will help you. ಆ ರೀತಿಲಿ ನಾನು ಮ್ಯೂಸಿಕ್ಗೆ ಬಂದವನು. I fought with my family, but ನಿಜ ಹೇಳ್ಬೇಕಂದ್ರೆ ನಾನು 7 ವರ್ಷ ಇದ್ದಾಗ ನಮ್ಮ ತಾಯಿ ನನಗೆ ತಬ್ಲಾಗೆ ಕ್ಲಾಸಿಗೆ ಹಾಕಿದ್ರು, ಒಬ್ಬರು ಪಂಡಿತ್ ನಾಗರಾಜರಾವ್ ಗಾಯಕ್ವಾಡ್ ಹತ್ರ ಇಲ್ಲೇ ಬೆಂಗಳೂರಲ್ಲಿ.
hmm hmm. full. ಹ್ಮ್
ಆ್ಯಂಡ್ ನಮ್ಮ ತಾಯಿ has played a huge role in my music. Like in fact ನಾ 7 ವರ್ಷ 6 ವರ್ಷದಾಗ ಯಾರು ಓದೋಕ್ಕೂ ಬರಲ್ವಲ್ಲ, ನಮ್ಮ ತಾಯಿ ನೊಟೇಷನ್ಸ್ನೆಲ್ಲ ಬರೆಯೋರು, ಅದನ್ನು ಅವರು ಬಾಯಲ್ಲಿ ಹೇಳೋರು, ಅದನ್ನು ಕೇಳಿ ಕೇಳಿ ನಾನು ನುಡ್ಸ್ಕೊಂಡು ಬಂದಿದ್ದು ಮ್ಯೂಸಿಕ್ನ.
hmm hmm
And another very important person who played a important role in my music career is ನಮ್ಮ ತಂದೆಯವರ ತಮ್ಮ, ಯಂಗರ್ ಬ್ರದರ್ ಚಿಕ್ಕಪ್ಪ. He is unmarried and he is totally dedicated into spiritual singing and religious activities.
hmm hmm
But ಅವ್ರಿಗೆ ಒಂದು ಅಮೇಝಿಂಗ್ ಕೆಪಾಸಿಟಿ ಏನಂದರೆ, if he sings, ಕೂತ್ಕೊಂಡು ಹಾಡಿದ್ರೆ ಈ ಭಜನ್ಸ್ ಈ ಥರ, ನಾವೆಲ್ಲ ಕೀರ್ತನ್ ಫ್ಯಾಮಿಲಿಲೂ ಇದ್ದವರು, 3 hours he sings without any seeing any book or anything, ಸುಮ್ಮನೆ ಹಾಡ್ತಾ ಹೋಗ್ತಾ ಇರ್ತಾರೆ.
ಹ್ಮ್
ಬಟ್ ಅದು ಶ್ರುತಿಯಲ್ಲಿರುತ್ತೆ ಆ್ಯಂಡ್ ಲಯಬದ್ಧವಾಗಿರುತ್ತೆ. ಅವ್ರಿಗೇನು ಮ್ಯೂಸಿಕ್ ಗೊತ್ತಿಲ್ಲ.
ಹ್ಮ್ ಹ್ಮ್.
ಸೊ ಅವ್ರಿಗೇನಂದರೆ ನಾವೆಲ್ಲ ಕಲೀಲಿಲ್ಲ, ಏನೋ ಆಡ್ತೀವಿ, ಇವ್ನಿಗೆ ಅಟ್ಲೀಸ್ಟ್ ಮ್ಯೂಸಿಕ್ಕಿಗೆ ಮಾಡೋಣ ಅನ್ನೋ ಥರ ಹಾಕಿದ್ದು.
ಮ್ಯೂಸಿಕ್.
ಆ್ಯಂಡ್ ಸುಮ್ಮನೆ ಇವ್ರಿಗೆ ಫ್ಯಾಮಿಲಿಗೆ ಹೆಲ್ಪ್ ಆಗಲಿ ಅಂತ ಮ್ಯೂಸಿಕ್ ಮಾಡಿದ್ದು. ಬಟ್ ನಾನು ಮ್ಯೂಸಿಕಲ್ಲೇ ಇರ್ತೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ ಈ ಥರ ಆಗುತ್ತೆ ಅಂತ.
ಬಟ್ ನನ್ನ ಚಿಕ್ಕಪ್ಪ played a very very important role, because ಅವ್ರನ್ನ ಕೇಳಿ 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 ಅವ್ರು ನನಗೆ ತಬಲಾ ನುಡಿಸೋಕ್ಕೆ ಭಜನೆಗೆ ಯಾರೋ ಒಂದು ಸ್ವಲ್ಪ ತಬಲಾಗಿದ್ರೆ ಚೆನ್ನಾಗಿರುತ್ತೆ ಸತ್ಸಂಗಗಳಿಗೆ ಅಂತ ಹಾಕಿದ್ದಷ್ಟೇ.
ಓಕೆ.
ಏನೋ ಓದಿ ಇವನು ಇಂಜಿನಿಯರ್ ಆಗಿ ಏನೋ ಫ್ಯಾಮಿಲಿಲೆಲ್ಲ ಕಡೆ ಈ ಥರ ಆಗ್ತಾನೆ ಅನ್ನೋ ರೀತಿಯ ಒಂದು normal mentality, that's a normal mentality of every.
ಅದ್ರ ಜೊತೆ ಜೊತೆಗೆ ಇದನ್ನು ಮಾಡ್ಕೊಂಡು ಹೋಗ್ಲಿ ಅಂತ.
ಆವಾಗ ನಾನು ಈ ಹಾರ್ಮೋನಿಯಂ ಇಟ್ಕೊಂಡು ಅವ್ರ ಪಕ್ಕ ನುಡಿಸ್ತಾ ಇದ್ದೆ. ಅವ್ರು ನಂಗೆ ಬೈಯೋರೇ, ಸುಮ್ಮನೆ ಏನೋ ತಪ್ಪು ತಪ್ಪು ನುಡಿಸ್ತಾ ಇದೆಯಾ ಹಂಗೆ ಹಿಂಗೆ ಕಲ್ತಿದ್ದು ನಾ ಹಾರ್ಮೋನಿಯಂನ. ಸೊ ಅವ್ರ ಜೊತೆ ನುಡಿಸಿ ನುಡಿಸಿ ತಪ್ಪು ತಪ್ಪುಗಳು ಮಾಡಿಕೊಂಡು ಕಣ್ಣಿಡಿಯೋದು ಯಾವ ಥರ ಮಾಡ್ತಾ ಇದ್ದಾರೆ, ಇದು ಯಾವ ಹಾಡು, ಇದು ಹಿಂಗೆ ಅಂತ. ಅಷ್ಟರೊಳಗೆ ನಂಗೆ ಆಲ್ಮೋಸ್ಟ್ 1000 ಸಾಂಗ್ಸ್ ಗೊತ್ತು because of my uncle. ಅವ್ರು ಮ್ಯೂಸಿಷಿಯನ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
Can you imagine so how it happens? It's very like mysterious. Then I started once 16th year ಬರೋಷ್ಟರೊಳಗೆ ಎಲ್ಲ ಈ ಇನ್ಫಾರ್ಮೇಷನ್ ವರ್ಕ್ ಆಗ್ತಾಯಿತ್ತು, ಮ್ಯೂಸಿಕ್ ಮಾಡ್ತಾ ಇದ್ದೆ, ತಬಲ ಎಲ್ಲ. Then this craziness started, internal life, external life, there should be some harmony and music ಮಾಡ್ಬೇಕಾದ್ರೆ everything.
hmm
This all finally throwed me to a person accidentally I met ಆ ಮನುಷ್ಯನ, and that changed my life.
ಹ್ಮ್
And ಅದಕ್ಕೆ ಇನ್ನೂ ಜಾಸ್ತಿ ಶಕ್ತಿ ತುಂಬಿ ನಾನೇ ಹಾಡುಗಳನ್ನ ರಚನೆ ಮಾಡೋ ರೀತೀಲಿ, ಹಾಡೋ ರೀತೀಲಿ. ಅವ್ರು ಹೇಳ್ತಾರೆ, ನಿನ್ನ modern devotional songs will create an impact one day ಅಂತ ಯಾವಾಗಲೂ ಅವ್ರು ಹೇಳ್ತಾ ಇರ್ತಾರೆ. ಇವಾಗ ಅದರ ವ್ಯಾಲ್ಯೂ ಗೊತ್ತಿಲ್ಲದೆ ಇರ್ಬೋದು. ಆವಾಗಲೂ ಅಷ್ಟೇ, ದಾಸರಿದ್ದಾಗ ಅವರೆಲ್ಲ ಇದ್ದಾಗ, ಅವ್ರು ಇದ್ದಾಗ ಬೇರೆ ಥರ ಇರುತ್ತೆ ಪರಿಸ್ಥಿತಿ. ಆಮೇಲೆ ಇಟ್ಟಿ ಸಾಹಿತ್ಯಕ್ಕೆ ಅಷ್ಟೊಂದು ವ್ಯಾಲ್ಯೂ ಇತ್ತು ಅಂತ ಗೊತ್ತಿರಲ್ಲ, ಅದು ಹಾಗೆ.
ಗೊತ್ತಾಗುತ್ತೆ.
ಸೊ ನನ್ನ ಜೀವನದಲ್ಲಿ ಏನೋ ನಾಲ್ಕೈದು ಅನುಭವಗಳ ಆಧಾರಿತದ ಮೇಲೆ ನಾವೊಂದೇನೋ ನನ್ನ ಒಂದು ಅಭಿವ್ಯಕ್ತನ ಒಂದು ರೀತಿಲಿ ಭೂಮಿ ಮೇಲೆ ಒಂದು ಸ್ಪೆಸಿಮನ್ ಆಗಿ I am expressing, that's it.
ಹ್ಮ್ Okay. So ಇಷ್ಟೊಂದೆಲ್ಲ ಸಂಗೀತದ ಬಗ್ಗೆ ಹೇಳ್ತಾ ಇರೋದು, ಅದೊಂದು ಕೇಳ್ಬೇಕು. ಶಾಸ್ತ್ರೀಯ ಸಂಗೀತ ಅನ್ನೋದು ನಿಮ್ಮ ಲೈಫಲ್ಲಿ ಅದು ನೀವು ಎಲ್ಲಿ ಇಟ್ಟಿದ್ದೀರಾ ಶಾಸ್ತ್ರೀಯ ಸಂಗೀತನ, ನಿಮ್ಮನ್ನ ಎಲ್ಲಿ ತನಕ ಕರ್ಕೊಂಡು ಹೋಗ್ತಾ ಇದೆ, ಸೊ ಅದ್ರದ್ದು ಹಿನ್ನೆಲೆ ಬಗ್ಗೆ ನಮಗೆ ಹೇಳೋದಾದ್ರೆ.
Top most. ಶಾಸ್ತ್ರೀಯ ಸಂಗೀತನೇ ಅದು language, that is the grammar, ಅದೇ ಮೇನ್ ಫೌಂಡೇಶನ್ ಗ್ರಾಮರ್. ಇವಾಗ ಎಂಥ ಒಳ್ಳೊಳ್ಳೆ ಇವಾಗ ಕಲಾವಿದರು ಇಲ್ಲಿ ನಮ್ಮ ಬರೀ ನಮ್ಮ ಭಾರತ ಅಂತಲ್ಲ, ಎಲ್ಲೇ ಯಾವುದೇ ವೆಸ್ಟರ್ನ್ ಮ್ಯೂಸಿಕ್ ಅಂತ ತೊಗೊಂಡ್ರು ಒಂದು ಶಾಸ್ತ್ರ ಅಂದರೆ ಅದರ ಒಂದು ಫೌಂಡೇಶನ್ is very important. ಆ ಲ್ಯಾಂಗ್ವೇಜ್, ನಾವು ಇವಾಗ ಕನ್ನಡ ಮಾತಾಡ್ತಾ ಇದ್ದೀವಿ, ಆ ರೀತಿ ಸಂಗೀತದಲ್ಲಿ ಮಾತಾಡುವಂತಹ ಒಂದು it should flow.
ಹ್ಮ್
ಆ ಭಾಷೆ, ಸಂಗೀತ ಭಾಷೆ ಫ್ಲೋ ಆಗಬೇಕಂದ್ರೆ ಶಾಸ್ತ್ರೀಯ ಸಂಗೀತ, ಅದರಲ್ಲೂ ನಮ್ಮ ಭಾರತೀಯ ಶಾಸ್ತ್ರೀಯ ಸಂಗೀತ is a blessing, it's a huge blessing ನಮಗೆ ಅಂತ ನಾವೆಲ್ಲ ಎಕ್ಸ್ಪೋಸ್ ಆಗಿರೋದಕ್ಕೆ. ಅದರಿಂದ ಇವಾಗ ಯಾವುದೇ ಎಂಥ ಸಿನಿಮಾ ಬಂದರು, ಎಂಥ ವರ್ಕ್ ಬಂದರು, it is easy for us.
Hmm hmm
Because ಹಂಗೆ ಕೇಳಿದ ತಕ್ಷಣ ಇದು ಯಾವ ಸ್ವರದಲ್ಲಿದೆ, ಯಾವ ಯಾವ ರಿದಮಲ್ಲಿದೆ, ಯಾವ ಲಯದಲ್ಲಿದೆ, ಯಾವ ಭಾಷೆಯಲ್ಲಿದೆ, ಈಸಿಯಾಗಿ ಮಾಡ್ಬಿಡ್ಬೋದು. ನಾನು ತಬಲಾ ಕಲ್ತಿರೋದು ಶಾಸ್ತ್ರೀಯವಾಗಿ, ಮಿಕ್ಕಿದೆಲ್ಲ ನಾನಾಗಿ ನಾನೇ ಸೆಲ್ಫ್ ಲರ್ನ್ಡ್ ಎಕ್ಸ್ಪೆರಿಮೆಂಟೆಡ್ ಅಂತ ಅನ್ಕೋಬಹುದು.
ಹ್ಮ್
ಬಟ್ ಶಾಸ್ತ್ರೀಯವಾಗಿ ಅಂದರೆ ತಬಲಾನೇ ಕಲ್ತಿರೋದು ನಾನು. ಬಟ್ ನಾನು ಮಧ್ಯದಲ್ಲಿ ಕಾಲೇಜ್ ಡೇಸಲ್ಲಿ ಹಿಂದೂಸ್ತಾನಿ ವೋಕಲ್ನ ಒಬ್ಬರ ಹತ್ರ, ಎಸ್ ಕೃಷ್ಣಮೂರ್ತಿ ಅಂತ ಅವ್ರ ಹೆಸರು, ಅವ್ರ ಹತ್ರ ಸಾಕಷ್ಟು ಒಡನಾಟ ಮಾಡ್ತಾಯಿದ್ದೆ. ಕಾಲೇಜ್ಗೆ ಹೋಗ್ತಾ ಒಂದು ಸ್ವಲ್ಪ ಹೋದಾಮೇಲೆ ಬಂಕ್ ಮಾಡಿಬಿಟ್ಟು ಅವ್ರ ಹತ್ರ ಹೋಗಿ ಕೂತ್ಕೊಂಡು ಕೂತ್ಕೊಂಡು ಕಲಿಯೋದು, ಈ ಥರ ಎಲ್ಲ ಹೈಡ್ ಆ್ಯಂಡ್ ಸೀಕ್ ಮಾಡಿದ್ದೀನಿ. ಅಂದರೆ ಅಷ್ಟು ಒಲವಿತ್ತು ಹಾಡುಗಾರಿಕೆ ಬಗ್ಗೆನೂ. ಬಟ್ ತಬಲಾ ಕಲ್ತಿರೋದು ಶಾಸ್ತ್ರೀಯವಾಗಿ ಆ್ಯಂಡ್ ಹಾಡುಗಾರಿಕೆನೂ ಒಲವಿದ್ದಿದ್ದರಿಂದ ಈ ಶಾಸ್ತ್ರೀಯ ಸಂಗೀತ ತುಂಬ ಹೆಲ್ಪ್ ಮಾಡುತ್ತೆ.
ಹ್ಮ್.
ಇವತ್ತಿಗೂ ನೊಟೇಷನ್ನ ಯಾವುದೋ ಒಂದು ಸಾಂಗ್ ಬರಬೇಕು, ಇವಾಗ ಯಾವುದೋ ಇವಾಗ karma song ಏನೇನು ತೊಗೊಂಡ್ರು ಅದರ ಹಿಂದೆ ಒಂದು ಕಂಪ್ಲೀಟ್ ಲ್ಯಾಂಗ್ವೇಜ್ ಇದೆ, ಅದರ ಹಿಂದೆ ಒಂದು ಸಂಪೂರ್ಣವಾಗಿ there is a many things are happening behind the song. That ಶಾಸ್ತ್ರೀಯ ಸಂಗೀತ ಹಿನ್ನೆಲೆ ಇರೋರಿಗೆ ತುಂಬ ಸುಲಭ ಅದನ್ನು ಗ್ರಹಿಸೋದಕ್ಕೆ ಮತ್ತು ಅಭಿವ್ಯಕ್ತಗೊಳಿಸೋದಕ್ಕೂ.
ಹ್ಮ್.
ಇಲ್ಲ ಸುಮ್ಮನೆ ಕೇಳ್ತೀವಿ ಹಾಡ್ತೀವಿ, ಪ್ಯಾರೆಟಿಂಗ್ ಆಗುತ್ತೆ. ಇದೊಂದು ಸ್ವಲ್ಪ ಪ್ಯಾರೆಟಿಂಗ್ ಮಧ್ಯದಲ್ಲಿ ಅದು ಇಂಪಾರ್ಟೆಂಟ್. ಒಂದು ಹಾಡು ಕೇಳಿದ ತಕ್ಷಣ ಪ್ಯಾರೆಟಿಂಗ್ ಮಾಡೋ ಕೆಪಾಸಿಟಿ ಇಮಿಡಿಯೇಟ್ಲಿ ಇದ್ದರೆ that's a tremendous capacity. But ಇದೆರಡರ ಮಧ್ಯ if there is A ಜ್ಞಾನ, it's A knowledge, ಶ್ರುತಿಯ ಜ್ಞಾನ, ಲಯದ ಜ್ಞಾನ, which will help to make ಶ್ರುತಿ ಶುದ್ಧ, ಲಯಬದ್ಧವಾಗಿ, ಕರ್ಣಮಾಧುರ್ಯವಾಗಿದ್ದರೆ ಸಂಗೀತ ಅನ್ಬೋದು.
ಹ್ಮ್.
ಯಾವುದೇ ಆದರೂ ಪರವಾಗಿಲ್ಲ, ಅದು western, Indian, folk, pop, rock, jazz ಯಾವುದೇ ತೊಗೊಂಡ್ರು ಕರ್ಣಮಾಧುರ್ಯವಾಗಿ ಇರಬೇಕು at the end of the day ಅಲ್ಲ.
ಹ್ಮ್.
ಸೊ ಅಷ್ಟೇ ನನ್ನ ಒಂದು ಅಭಿಪ್ರಾಯ. ಶಾಸ್ತ್ರೀಯ ಸಂಗೀತ ಬಹಳ ಬಹಳ important.
Hmm.
And I was lucky to also play with some great. ಶಾಸ್ತ್ರೀಯ ಸಂಗೀತ ಅಂತ ಬಂದಾಗ ನಾವೆಲ್ಲ ಕೇಳಿರೋದು ಭೀಮಸೇನ್ ಜೋಶಿ ಅವ್ರ ಬಗ್ಗೆ, ಬಾಲಮುರಳಿ ಸರ್ ಅವ್ರ ಬಗ್ಗೆ, ಇವರೆಲ್ಲ ಲೈಕ್ ನಮ್ಗೆ ಕೇಳ್ಕೊಂಡು ಬಂದಿದೆ. ಅಂದರೆ ಲೈಕ್ ಗಾಡ್ಸ್ ಆಫ್ ಮ್ಯೂಸಿಕ್ ಅನ್ನೋ ರೀತಿಲಿ ಕ್ಯಾಸೆಟ್ಗಳು ಮಾತ್ರ ಇತ್ತು ಅವಾಗ. ಇವಾಗ ನೋಡಿ ಎಲ್ಲಿಂದ ಬಂದು ಇವಾಗ ಐಟ್ಯೂನ್ಸ್ ಇದೆಲ್ಲ ಬಂದ್ಬಿಟ್ಟಿದೆ.
ಹ್ಮ್. <laughs>
ಬಟ್ ಆ ಟೈಮಲ್ಲಿ ಕ್ಯಾಸೆಟ್ ಒಂದು ವಾಕ್ಮ್ಯಾನಲ್ಲಿ ಕೇಳಿ ಕೇಳಿ ಕ್ಯಾಸೆಟೇ ಆಚೆ ಬಂದ್ಬಿಡೋದು. ಆ ಥರ rewind forward rewind forward rewind ಮಾಡಿ ಮಾಡಿ ಅಂಥವ್ರದ್ದೆಲ್ಲ. ಬಟ್ ನಾವು ಬೆಳೆಯೋ ಟೈಮಲ್ಲಿ ಭಾಳ ನಂದು ಖುಷಿ ಏನಂದರೆ, ನಮಗೆ ಪಂಡಿತ್ ವೆಂಕಟೇಶ್ ಕುಮಾರ್ ಅಂತ ನಮ್ಮ ಕರ್ನಾಟಕದ ಒಂದು ರೀತಿಯ ಜೆಮ್ ಅವರು.
ಕರೆಕ್ಟ್.
ಅವರ ಸಂಗೀತ ನಾವು ಕೇಳ್ಕೊಂಡು ಬೆಳ್ಕೊಂಬಂದವರು. ಆ್ಯಂಡ್ it is ಅವ್ರ ಥರ ಒಂದು ಮ್ಯೂಸಿಷಿಯನ್ ನನ್ನ ಜೀವನದಲ್ಲಿ ಅವ್ರು ಇಂಪ್ಯಾಕ್ಟ್ ಮಾಡ್ದಂಗೆ ಆ ಒಂದು ಫ್ಲೋ, ಆ ಒಂದು ಥ್ರೋ, ಅವ್ರಿಗೊಂದು ಅದ್ಭುತವಾದ ಗುರುಕೃಪೆ ಅದು. ಅವ್ರ ಸಂಗೀತ ಕೇಳಿದಾಗ ನಮ್ಮನ್ನ ಕರಗಿಸಿದೆ. ಅಂದರೆ ಲೈವಾಗಿ ಕೇಳಿ ಎದುರು ಕೇಳುವಂತಹ ಒಂದು ಅವಕಾಶ ನಮ್ಮ ಜನ್ರೇಷನ್ಗೆ. ನಾವು ಎದುರಿಗೆ ಕೇಳೋ ಅವಕಾಶ ಭೀಮಸೇನ್ ಜೋಶಿ ಅವ್ರ ಜೊತೆ ಆಗಲಿಲ್ಲ ಅಥವಾ ಅಂಥವ್ರ ಜೊತೆ ಕೇಳಿದ್ದೀವಿ ಅಷ್ಟೇ.
ಹ್ಮ್. ಹ್ಮ್.
ಅಫ್ಕೋರ್ಸ್ ನನಗೆ ನಮ್ಮ ಗುರುಗಳ ಮುಖೇನ ರಶೀದ್ ಖಾನ್, ಉಸ್ತಾದ್ ರಶೀದ್ ಖಾನ್ ಅಂಥವ್ರ ಜೊತೆ ಎಲ್ಲ ಅವ್ರ ಪಕ್ಕದಲ್ಲಿ ಕೂತಿ ಕೇಳೋವಂಥ ಅವಕಾಶಗಳು ಸಿಕ್ತು. But very deep impact was Pandit Venkatesh Kumar ಅಂಥವ್ರ ಸಂಗೀತ.
So ನಮಗೆ ಅವ್ರದ್ದು ನನಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಗತ್ತೆ ಅವ್ರ ಸಾಂಗ್ಗಳು.
ಓಕೆ,
ತೊರೆದು ಜೀವಿಸಬಹುದೇ ಅಲ್ಟಿಮೇಟ್ ಸಾಂಗು.
ಆಫ್ ಕೋರ್ಸ್
ಸೊ
ತೊರೆದೇ ಜೀವಿಸಬಹುದೇ, it became so popular, ಎಲ್ಲರಿಗೂ ಮನೆ ಮಾತು.
ಹಾಂ.
ಬಟ್ ಅವರು ಅದನ್ನು ಮೀರಿ ಎಲ್ಲೋ ಇದ್ದಾರೆ ಅವರ ಸಂಗೀತದಲ್ಲಿ, ಎಸ್ಪೆಷಲಿ ವಚನ ಸಾಹಿತ್ಯ, ದಾಸ ಸಾಹಿತ್ಯ ಎಲ್ಲ. ಆ ತೊರೆದು ಜೀವಿಸಬಹುದೇ ಟ್ಯೂನ್ ಮಾಡಿದವರು ನಂಗೆ ಬಹಳ ಕ್ಲೋಸ್. ಚಿಕ್ಕ ವಯಸ್ಸಿಂದ ನನ್ನ ಧಾರವಾಡಲ್ಲಿ ಅವ್ರ ಹೆಸರು ಪಂಡಿತ್ ವಸಂತ್ ಕನಕಾಪುರ್ ಅಂತ, ಅವ್ರ ಹಾರ್ಮೋನಿಯಂ ಪ್ಲೇಯರ್.
ಹ್ಮ್.
ಧಾರವಾಡ ಹೋದಾಗೆಲ್ಲ ಅವ್ರ ಜೊತೆ ಬಾಯಿಲಿ ಇಲ್ಲಿ ನೋಡಿ ಇದೇ ಸ್ಮಶಾನದಲ್ಲಿ ನಾನು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದಿದ್ದು ಅಂತ ಆ ಥರ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ರು.
ಓ.
ಸ್ಮಶಾನದಲ್ಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಈ very small very nice guy Vasant ತುಂಬ ಪ್ರೀತಿಯಿಂದ ನಾವೆಲ್ಲ ಹುಡುಗರು ಆವಾಗ ಆ ರೀತಿ ನಮ್ಮದೊಂದು ಅದೃಷ್ಟ ಅನ್ಬೋದು. ಅಂಥವ್ರು ಒಡನಾಟ ಅಂದರೆ ಸಿಂಪಲ್ ಪೀಪಲ್, ಸೋ ಅನ್ಅಸ್ಯೂಮಿಂಗ್, ಏನು ಗೊತ್ತೇ ಆಗಲ್ಲ ಅವರು ಮ್ಯೂಸಿಷಿಯನ್ ಅಂತ, ಸುಮ್ಮನೆ ಒಂದು ಕೋಟ್ ಹಾಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ ಧಾರವಾಡಲ್ಲಿ. ಆ ಥರ ಒಂದು ಅದ್ಭುತ ಕಂಪೋಸಿಷನ್ ಕೊಟ್ಟವರು ಅಂಥವರೆಲ್ಲ.
ಸೊ ನಮ್ಗೆ ಅದೊಂದು ಸಾಂಗ್ ನಮಗೋಸ್ಕರ.
<laughs> Oh, okay. ನಾನು okay, I try to sing. ಪ್ರಾಣವನು ಪರರು ಬೇಡಿದರೆತ್ತಿ ಕೊಡಬಹುದು, ಮಾನದಲ್ಲಿ ಮನವ ತಗ್ಗಿಸಲು ಬಹುದು. ಪ್ರಾಣನಾಯಕನಾದ ಆದಿಕೇಶವರಾಯ ಜಾಣ ಶ್ರೀಕೃಷ್ಣ, ಜಾಣ ಶ್ರೀಕೃಷ್ಣ, ನಿನ್ನ ಅಡಿಯ ಬಿಡಲಾಗದು, ನಿನ್ನ ಅಡಿಯ ಬಿಡಲಾಗದು, ಬಿಡಲಾಗದು. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ.
Super sir. ನಾನು ಅದೇ ಒಂದು ವರ್ಷನ ಕೇಳಿ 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 ಇಷ್ಟು ವರ್ಷದಿಂದ ಇದೊಂದು ಸ್ವಲ್ಪ ನನಗೆ ಫ್ರೆಶ್ ಫೀಲ್ ಕೊಡ್ತು. ಓಕೆ, ಈ ಸಾಂಗ್ನು ಹಿಂಗೂ ಹೇಳ್ಬೋದು, ಇಷ್ಟು ಚೆನ್ನಾಗೂ ಹೇಳ್ಬೋದು, ಇನ್ನೂ ಚೆನ್ನಾಗಿ.
ಚರಣ ಅಂದರೆ ಸಾಹಿತ್ಯ ನೋಡಿದಾಗ ಅದೇ ಏನೋ ಒಂದು ಸ್ವಲ್ಪ ಗೈಡ್ ಮಾಡಿಸುತ್ತೆ.
So
ನಾವು ಅವರಲ್ಲ, ಅವ್ರು ನಮ್ಮನ್ನು ಇನ್ಸ್ಪೈರ್ ಮಾಡಿದವರು ಅವರು.
but thank you.
I just try to sing whatever it is. ಒಂದೊಂದ್ಸಲಿ ಎಡವ್ತೀವಿ, ಬೀಳ್ತೀವಿ, because I am not a singer. I just sing what comes to my heart. I am like a some spirit guides me, I sing ಅಷ್ಟೇ, not trained musician like them.
<laughs>
ಅಲೆಯೋ ಅಲೆಗೆ ಈಗ ಹೊಸತು ಕವಲು ದಾರಿ, ಹೇಗೆ ಪಾರಾಗಬೇಕು ಇದುವೇ ಮೊದಲ ಸಾರಿ. ಏಕೆ ಹೀಗೇಕೆ ಅಳುಕಿದೆ ಜೀವ, ಅಳುವಿದು ನಟಿಸಿ ನಗುತ್ತಿದೆ, ಅರಿಯದ ಮೌನ ಸುಡುತ್ತಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.